ಎಲ್ರಿಗೂ ನಮಸ್ಕಾರ.
ನಮಸ್ಕಾರ
ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ?
ಮೇಡಮ್. ಮೇಡಮ್ ನಾವು ಚನ್ನಪಟ್ಟಣದಿಂದ ಬಂದಿದ್ದೀವಿ. ಒಂದು ಬೈಕ್ ರ್ಯಾಲಿ ಅಂತ ಮಾಡ್ಕೊಂಡು ಇವತ್ತು ಟೀಸರ್ ನೋಡಲೇಬೇಕು, ಇಲ್ಲಿ ಬೆಂಗಳೂರಲ್ಲಿ ವೀರಭದ್ರೇಶ್ವರ ಥಿಯೇಟ್ರಲ್ಲಿ ನೋಡಲೇಬೇಕು ಅಂತ ಒಂದು ನಲ್ವತ್ತು ಬೈಕಲ್ಲಿ ಬಂದಿದ್ದೀವಿ.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಮಾತಾಡು.
ಓಕೆ
ಕ್ಯಾಮ್ರಾ ಕಡೆ ನಿಂತಿರ್ ಮಾತಾಡು.
ಬೈಕ್ ರ್ಯಾಲಿ ಮಾಡ್ಕೊಂಡು ನಲ್ವತ್ತು ಜನ Appu ಅವ್ರ ಫ್ಲ್ಯಾಗ್ ಹಾಕ್ಕೊಂಡು ಬಂದಿದ್ದೀವಿ.
ಓಕೆ.
ಇಲ್ಲಿ ಸಮಾಧಿ ನೋಡಿಕೊಂಡು ತಿರ್ಗಾ ಅಲ್ಲಿ ಮನೆ ಸದಾಶಿವನಗರ ಮನೆ Appu ಬಾಸ್ ಮನೆ ಹತ್ರ ಮನೆ ಹತ್ರ ಹೋಗಿ yuva yuva ರಾಜ್ಕುಮಾರ್ ಅಣ್ಣವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಬಂದಿದ್ದೀವಿ. ಎಲ್ಲ ಪ್ರತಿ ದಿನ ಪ್ರತಿ ಡೇ ದಿವಸನೂ ಬಾಸ್ನ ಸ್ಟೇಟಸ್ ಹಿಡಿದು ಎಫ್ ಬಿ ಹಿಡಿದು ನೋಡಿ ನೋಡಿ ನಮಗೂ ಬೇಜಾರಂದರೆ ಇದು ಸಂಗತಿ. ಇವತ್ತು ಟೀಸರ್ ಬಿಟ್ಟಿದ್ದಾರೆ, ಖುಷಿ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಬಾಸ್ ಇಲ್ವಲ್ಲ ಅನ್ನೋ ಒಂದು ನೋವು. ಆದರೆ ಬಾಸ್ ಎಲ್ಲೂ ಹೋಗಿಲ್ಲ ಮೇಡಮ್. ಬಾಸು ಮಾರ್ಚ್ ಹದಿನೇಳನೇ ತಾರೀಕು ಬರ್ತಾರೆ. ಇಡೀ ನಮ್ಮ ಸೌತ್ ಇಂಡಿಯಾಗೆ ಏನು ಒಬ್ಬ ಹೀರೋ ಅಂತ ಏನು ಅಂತ ಇದ್ರೆ ಅವತ್ತು ನೋಡ್ತಾರೆ, ಪರವಾಗಿಲ್ಲ ಹೀರೋ ಅಂದರೆ ಇವರಪ್ಪ ಅನ್ನೋ ಅಂತ ಹೆಸರು, ಆ ಥರ ಹೆಸರು ಬರಂಗೆ ಬಾಸ್ಗೆ. ಮತ್ತೆ ಹೆಸರು ಆಲ್ರೆಡಿ ಹೆಸರಿದೆ ಬಾಸ್ಗೆ, ಹೀರೋ ಅಂದರೆ ಇವರಪ್ಪ ಹೀರೋ. ಜನ ಇಷ್ಟಪಟ್ಟು ಈ ಥರ ಈ ಲೆವೆಲ್ಗೆ ಒಂದು ಸೆಲೆಬ್ರಿಟಿನ ಈ ರೇಂಜಿಗೆ ದೇವ್ರ ಮಟ್ಟಕ್ಕೆ ನೋಡ್ತಾರಲ್ಲಪ್ಪ ಅಂತಂದರೆ ಅದು ನಮ್ಮ Appu ಬಾಸ್ ಮಾತ್ರ. ಅವರನ್ನು ಆ ಥರ ನಾವು ತೋರಿಸ್ತೀವಿ. ನಾವು ಚನ್ನಪಟ್ಟಣ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ಆಗಿರೋದ್ರಿಂದ ನಾವು ಚನ್ನಪಟ್ಟಣದಲ್ಲಿ ನೆಕ್ಸ್ಟ್ ಲೆವೆಲ್ಲಿಗೆ ಒಂದು ಮಾರ್ಚ್ ಹದಿನೇಳಕ್ಕೆ ಬಾಸ್ ಎಂಟ್ರಿಗೆ ಮಾಡಬೇಕು ಅಂತ ಇದ್ದೀವಿ. ಬಾಸ್ದು ಎಂಟ್ರಿ ಇಲ್ಲಿ ಬೆಂಗಳೂರಲ್ಲಿ ಯಾವ ಥರ ಮಾಡ್ತಾರೆ ಅದೇ ರೀತಿ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದೀವಿ. ಇನ್ನೇನು ಹೇಳಿಲ್ಲ ಮೇಡಮ್, ಅಷ್ಟೇ. ಬಾಸು ಇಲ್ಲ ಇಲ್ಲ ಅನ್ಕೊಳಕ್ ಆಗ್ತಾ ಇಲ್ಲ, ಮನ್ಸು ಭಾರ ಇಲ್ಲ ಅಂತ ಹೇಳೋದಕ್ಕೆ ಮನ್ಸು ತುಂಬ ಭಾರ ಆಗುತ್ತೆ
ಹ್ಮ್
ಅಷ್ಟೇ ಮೇಡಮ್.
ಅದೇ ಯಾರಿಗೋ ಅವ್ರು ಇಲ್ಲ ಅಂತ ಅನ್ಸಲ್ಲ, ಇಲ್ಲೇ ಎಲ್ಲೋ ಹೋಗಿದ್ದಾರೆ ಬರ್ತಾರೆ ಅನ್ನೋ ಥರ.
ಇಲ್ಲ ಮನೆ ಮೇಡಮ್, ಮನ್ಸಲ್ಲೇ ಇದ್ದಾರೆ ಮೇಡಮ್, ಹೃದಯದಲ್ಲೇ ಇದ್ದಾರೆ. ಎಲ್ಲೂ ಒಲ್ಲಿಲ್ಲ ಮೇಡಮ್, ಅಪ್ಪವ್ರು ಇಲ್ಲೇ ಇದ್ದಾರೆ, ಮನ್ಸಲ್ಲೇ ಇದ್ದಾರೆ. ನಾವು ಬೆಳಗ್ಗೆ ಇದ್ದವ್ರು ಅವ್ರ ಮಕನೇ ನೋಡೋದು.
ಖಂಡಿತ ನೋಡ್ತಿದೀವಲ್ಲ ಈಗ ನಿಮ್ಮೆಲ್ಲರಲ್ಲೂ.
ಹಾ, ಫೋಟೋ ಇತ್ತಂದ್ರೆ ಅವ್ರ ಮಕನೇ ನೋಡೋದು ನಾವು. ಹಾ, ಅವ್ರ ಫೋಟೋ ಮನೇಲಿ ಇಟ್ಕೊಂಡು ನಾವು ಡೈಲಿ ಪೂಜೆ ಮಾಡ್ತೀವಿ. ವಾರದಲ್ಲಿ ಗುರುವಾರ, ರಾಯನ ವಾರ ದಿವಸ ನಾವು ಪೂಜೆ ಮಾಡ್ತೀವಿ ನಾನು. ಹಾ
ಬಟ್ ಯೂತ್ಸ್ ಆಗಿ ನೀವೆಲ್ಲರೂ ಅವ್ರ ಮಾರಲ್ಸ್ ನ ಅಳವಡಿಸ್ಕೊಂಡ್ ಬದುಕಿದ್ರೇನೆ ಅವ್ರಿಗೂ ಒಂದ್ ಖುಷಿ, ನೀವು ಅವ್ರ ಅಭಿಮಾನಿಗಳಾಗಿದ್ದಕ್ಕೂ ಸಾರ್ಥಕ ಅಂತ.
ಮೇಡಮ್ ನಾವೀಗ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಅಂತಂದರೆ ನಾವೀಗ ಬರೀ ಸೆಲೆಬ್ರೇಷನ್ಗೆ ದುಡ್ಡನ್ನು ವ್ಯರ್ಥ ಮಾಡ್ತಾ ಇಲ್ಲ. ನಮ್ಮ ಚನ್ನಪಟ್ಟಣ ಟೀಮ್ ಒಂದು ಡಿಸ್ಕಸ್ ಮಾಡಿದ್ದೀವಿ. ಬಡ ಮಕ್ಕಳಿಗೆ ಅಂದರೆ ಇದಕ್ಕೆ ಅಂಧರ ಶಾಲೆ ಇದೆಯಲ್ಲ ಮೇಡಮ್, ಅಲ್ಲಿಗೆ ಒಂದು ಏನಾದರೂ ಒಂದು ಎಕ್ಸ್ಪೆಕ್ಟ್ ದೊಡ್ಡ ಮಟ್ಟದಲ್ಲಿ ಅಲ್ಲಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು. puneeth rajkumar ಅಭಿಮಾನಿಗಳು ಅಂದರೆ ಏನೋ ಬರೀ ಸೆಲೆಬ್ರೇಷನ್ ಮಾತ್ರ ಅಭಿಮಾನಿಗಳಾಗಿರ್ಬಾರ್ದು, ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೇಕು. ಬಾಸ್ ಹೇಳ್ಕೊಟ್ಬಿಟ್ಟು ಹೋಗಿರೋದೇನೋ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ರಪ್ಪ ಅಂತ ಹೇಳ್ಕೊಟ್ಟು. ದುಡ್ಡಿದ್ರೆ ಇವತ್ತಿಲ್ಲ ನಾಳೆ ಖರ್ಚಾಗುತ್ತೆ. ದುಡ್ಡಿದ್ದು ಮಡಿಕೊಂಡಿದ್ದವನು ಮಡಿಕೊಂಡೇ ಇರ್ತಾನೆ, ಅವ್ನು ಯಾವತ್ತೂ ಹೆಸರು ಮಾಡೋಕ್ಕಾಗಲ್ಲ. ಈ ಥರ ಹೆಸರು ಮಾಡಬೇಕು ಅಂದರೆ ಇವರೇ ಇದು ಉದಾಹರಣೆಗೆ. ನಾವು ಒಂದು ಅಷ್ಟು ಜನ ಸೇರ್ಕೊಂಡು ಒಂದು ಒಂದು ಟೀಮ್ ಇದ್ದೀವಿ. ಆ ಟೀಮು ಒಂದು ಒಂದು ಮಟ್ಟಕ್ಕೆ ಒಂದು ಅಂಧರ ಶಾಲೆಗೆ ಒಂದು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೀವಿ, ಅದನ್ನ ಖಂಡಿತ ಮಾಡ್ಕೊಡ್ತೀವಿ ಅವ್ರಿಗೆ. ಅದನ್ನ ಅವರು ನಾವಿರೋವರೆಗೂ ಇಲ್ಲ ಅಂದ್ರೆ ಭಾಷೆ ಕರ್ನಾಟಕ ಇರೋವರೆಗೂ ಅವ್ರ ಹೆಸರು ಇರಬೇಕು. ಆ ಥರ ಹೆಸರು ನಾವು ಮಾಡ್ ಅವ್ರ ಹೆಸರನ್ನ ಉಳಿಸ್ಕೊಂಡು ಹೋಗ್ತೀವಿ ಮೇಡಮ್ ನಾವು.
ಇದು ಇದು ಪುನೀತ್ ಫ್ಯಾನ್ಸ್ ಅಂದ್ರೆ super.
Puneeth Rajkumar Thank you madam.
Madam, ಕಾಣದಂತ ಮಾನಕ್ಕೆ ಅಂದ್ರೆ ಪವರ್ ಸ್ಟಾರ್ ಒಬ್ರೇನೆ. ಜೈ ಪವರ್ ಸ್ಟಾರ್.